Hello my dear brothers and sisters, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮನುಷ್ಯ ತಾನೇ ದೊಡ್ಡೋನು, ಇಡೀ ಭೂಮಿಯೇ ನಂದು ಅಂತ ಮೆರಿತಾನೆ. ಆದರೆ ಮನುಷ್ಯನ ಈ ಎಲ್ಲ ಮೆರೆದಾಟಕ್ಕೆ ಮೂಲ ಕಾರಣವೇ ಮನಸ್ಸು. ಮನಸ್ಸೇ ಮನುಷ್ಯನ ಒಳಿತಿಗೂ ಕೆಡುಕಿಗೂ ಆಧಾರವಾಗಿ ಕೆಲಸ ಮಾಡುತ್ತೆ. ಇಷ್ಟೆಲ್ಲ ಪ್ರಬಲವಾಗಿರುವ ಮನಸ್ಸಿಗೆ ಮೂಲ ಆಧಾರ ಯಾವುದು ಅನ್ನೋದನ್ನ ನೋಡ್ತಾ ಹೋದರೆ ಈ ಮನಸ್ಸಿಗೆ ಅಸ್ತಿತ್ವವೇ ಇಲ್ಲ. ಅಟ್ಲೀಸ್ಟ್ ಜೀವಾಣುಗಳಾದರೂ ಸೂಕ್ಷ್ಮದರ್ಶಕದಲ್ಲಿ ತಮ್ಮ ಅಸ್ತಿತ್ವವನ್ನು ಗುರುತಿಸಿಕೊಳ್ಳುತ್ತವೆ. ಆದರೆ ಈ ಮನಸ್ಸು ಅನ್ನೋದು ಅನುಭವಕ್ಕೆ ಬಿಟ್ಟರೆ ಬೇರಾವುದಕ್ಕೂ ಸಿಗದಂತಹ ಮರೀಚಿಕೆ. ಹಾಗಾದರೆ ಮನಸ್ಸು ಹುಟ್ಟೋದೆಲ್ಲಿ, ಮನಸ್ಸಿನ ಮೂಲಾಧಾರ ಯಾವುದು ಅನ್ನೋ ಗೊಂದಲ ಇದ್ದೇ ಇದೆ. ಬನ್ನಿ ಹಾಗಿದ್ರೆ ಮನಸ್ಸಿನ ಬಗ್ಗೆ ಕೆಲವೊಂದಷ್ಟು ವಿಷಯಗಳನ್ನು ವಿಮರ್ಶೆ ಮಾಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಒಂದು ಜೀವ ಮನುಷ್ಯನ ಆಕಾರ ಪಡೆದು ಭೂಮಿಗೆ ಕಾಲಿಟ್ಟ ತಕ್ಷಣವೇ ಒಬ್ಬ ಸಾಧಕನ ಮನಸ್ಸೇಗೋ ಹಾಗೆ ಮಗುವು ಕೂಡ ಶುದ್ಧ ಅಂತರಾತ್ಮದಿಂದಲೇ ಪ್ರತಿಯೊಂದನ್ನು ಅನುಭವಿಸುತ್ತಾ ಸಾಕ್ಷಿಯಂತೆ ವೀಕ್ಷಿಸುತ್ತಿರುತ್ತೆ. ವಯಸ್ಸು 5 ದಾಟಿದ ನಂತರವೇ ಈ ಪ್ರಪಂಚದ ಸೂಕ್ಷ್ಮ ವಿಚಾರಗಳನ್ನು ಗ್ರಹಿಸೋಕೆ ಶುರು ಮಾಡುತ್ತೆ ಆ ದೇಹ. ಅಂದ್ರೆ ಆಗಷ್ಟೇ ಮನಸ್ಸು ನರನಾಡಿಗಳಲ್ಲೂ ಬಲಿಯೋಕೆ ಶುರುವಾಗತ್ತೆ. ಆ ನಂತರವೇ ಈ ತಾತ್ಕಾಲಿಕ ಜೀವನದಲ್ಲಿ ಆಟಾಟೋಪಗಳು ನಮಗರಿವಿಲ್ಲದಂತೆ ನಮ್ಮ ಅಹಂ ಜಾಗೃತಗೊಳಿಸಿಬಿಡುತ್ತೆ. ಅಷ್ಟಕ್ಕೂ ಈ ಮನಸ್ಸಿನಲ್ಲಿ ಅಡಕವಾಗಿರುವ ಜಗತ್ತು ದೇಹಕ್ಕೆ ಭೌತ ದ್ರವ್ಯಗಳಿಂದಾದ ಅತ್ಯಂತ ಸೂಕ್ಷ್ಮ ಪರಮಾಣು ಜೀವಾಣುಗಳು ಆಧಾರವಾದರೆ, ಅತ್ಯಂತ ಸೂಕ್ಷ್ಮವಾದ ಮನಸ್ಸಿಗೆ ಯಾವುದು ಆಧಾರ? ಮನದ ಇರುವಿಕೆಗೆ ಒಂದು ಪರಮಾತ್ಮನ ಅನಂತ ಸತ್ಯದ ಇರುವಿಕೆ ಆಧಾರವಾಗಬೇಕು, ಅಥವಾ ಅನಿತ್ಯದ ಅಣು ಜೀವಾಣುಗಳು ಆಧಾರವಾಗಿರಬೇಕು. ಈ ಸತ್ಯ ಸುಳ್ಳಿನ ಮನಸ್ಸಿಗೆ ಆಧಾರವಾಗುವುದು ಸಾಧ್ಯವಿಲ್ಲ. ಅಂತೆಯೇ ಅಣು ಜೀವಾಣುಗಳಿಗಿಂತಲೂ ಸೂಕ್ಷ್ಮವಾದ ಮನಸ್ಸಿಗೆ ಅವು ಆಧಾರವಾಗುವುದಕ್ಕೂ ಸಾಧ್ಯವಿಲ್ಲ. ಅಂದರೆ ಮನಸ್ಸಿಗೆ ಸತ್ಯವೂ ಆಧಾರವಲ್ಲ, ಅಸತ್ಯವೂ ಆಧಾರವಲ್ಲ, ನಿತ್ಯವೂ ಆಧಾರವಲ್ಲ, ಅನಿತ್ಯವೂ ಆಧಾರವಲ್ಲ. ಜಗತ್ತಿನ ಪ್ರಚೋದನೆಗಳು ಇಂದ್ರಿಯಗಳ ಮೂಲಕ ಮನದೊಳಗೆ ಆಸೆ ಭಯಗಳನ್ನು ಸೃಷ್ಟಿಸಬಲ್ಲವೇ ವಿನಃ ಮನಸ್ಸನ್ನೇ ಸೃಷ್ಟಿಸಲಾರವು. ಮನಸ್ಸೇ ಸೃಷ್ಟಿಸುವ ಸಂಸ್ಕಾರ ಅನುಭವಗಳು ಇರುವವರೆಗೆ ಮಾತ್ರ ಮನಸ್ಸಿದೆ. ಇವು ನಷ್ಟವಾದ ಕ್ಷಣವೇ ಮನವೂ ಇಲ್ಲ, ಮನದಲ್ಲಿ ಅಡಕವಾಗುವ ಅನುಭವಗಳೂ ಇರೋದಿಲ್ಲ. ವಾಸ್ತವಿಕ ಅಸ್ತಿತ್ವವೇ ಇಲ್ಲದ ಮನಸ್ಸಿಗೆ ಯಾವುದೂ ಆಧಾರವಲ್ಲ. ಏಕೆಂದರೆ ಯಾವ ಆಧಾರವೂ ಇಲ್ಲದೆ ಯಾವುದಕ್ಕೂ ಆಧಾರವಾಗಿರಲಾರದ ಮನಸ್ಸು ಇರುವುದೇ ಸುಳ್ಳು. ಸುಳ್ಳಿನ ಮನಸ್ಸಿನೊಳಗಿರುವ ಜಗತ್ತು ಸುಳ್ಳು, ದೇಹವು ಸುಳ್ಳು, ಸಂವೇದನೆ ಸಂಸ್ಕಾರ ಅನುಭವಗಳು ಸುಳ್ಳು, ಹುಟ್ಟು ಸಾವೆಂಬುದು ಸುಳ್ಳು, ಒಟ್ಟಿನಲ್ಲಿ ಇರುವುದೆಂಬ ಭ್ರಮೆಯಲ್ಲಿರುವುದೆಲ್ಲ ಸುಳ್ಳು. ಈ ಎಲ್ಲ ಭ್ರಮೆಗಳನ್ನು ಗಮನಿಸುತ್ತಿರುವ ನಾನೊಬ್ಬನೇ ಸತ್ಯ, ಅಂದರೆ ಅದು ಅಂತರಾತ್ಮ.
ಆದರೂ ಸಹ ಮನಸ್ಸು ತನ್ನ ಕಲ್ಪನೆಯ ಇರುವಿಕೆಗಾಗಿ ಈ ತಾತ್ಕಾಲಿಕ ಜಗತ್ತಿನಲ್ಲಿ ಸ್ಥೂಲ ದೇಹವನ್ನು ಆಧರಿಸಿ ತಾನೇ ಸತ್ಯವೆಂದು ಸತ್ಯದ ವೇಷ ಧರಿಸಿ ನಾಮ ರೂಪಗಳ ಮಾಯಾ ಪ್ರಪಂಚವನ್ನೇ ಸೃಷ್ಟಿಸಿಕೊಂಡು ಬಿಡುತ್ತೆ. ಕೊನೆಗೆ ಇದೆಲ್ಲವನ್ನು ವೀಕ್ಷಿಸುತ್ತಿರುವ ಸಾಕ್ಷಿಯನ್ನು ವಂಚಿಸುತ್ತೆ, ತನ್ನನ್ನ ತಾನೇ ವಂಚಿಸಿಕೊಳ್ಳುತ್ತೆ ಮನಸ್ಸು. ಆಸೆ ಭಯಗಳ ನಿರೀಕ್ಷೆ ನೆನಪಿನಿಂದ ಮನಸ್ಸು ತುಂಬಿ ಹೋಗಿದೆ. ಆಸೆ ಭಯಗಳಿಂದಾದ ಮನಸ್ಸು ಬಾಹ್ಯ ಪ್ರಚೋದನೆಗಳಿಂದ ಮಾತ್ರವಲ್ಲದೆ ನೇರವಾಗಿ ತನ್ನ ಅನುಭವಗಳ ಆಧಾರದ ಮೇಲಿನಿಂದಲೂ ಸಹ ಸಂವೇದನೆಗಳನ್ನು ಹುಟ್ಟಿಸಬಲ್ಲದು, ಅಥವಾ ಸಂವೇದನೆಗಳನ್ನು ಹುಟ್ಟಿಸದೆ ನೇರವಾಗಿ ಪ್ರತಿಕ್ರಿಯೆಗಳನ್ನು ಹುಟ್ಟಿಸಿ ಸಂಸ್ಕಾರಗಳನ್ನು ಹುಟ್ಟಿಸಬಲ್ಲದು. ಉದಾಹರಣೆಗೆ, ಪ್ರತಿದಿನವೂ ನಾನು ದೇಹ ಎಂದು ಪುಷ್ಟೀಕರಿಸಿಕೊಳ್ಳುವ ಭಾವನೆ ಯಾವುದೋ ಪ್ರಚೋದನೆ, ಸಂವೇದನೆ, ಪ್ರತಿಕ್ರಿಯೆಗಳನ್ನು ಹುಟ್ಟಿಸದೆ ಪ್ರತಿ ಗಳಿಗೆಯೂ ತತ್ಕ್ಷಣದ ಸಂಸ್ಕಾರವನ್ನು ಹುಟ್ಟಿಸಿ ದೇಹಾತ್ಮ ಭಾವವನ್ನು ದೃಢಪಡಿಸುತ್ತೆ. ಆದರೆ ಅನುಭವಗಳನ್ನು ಹುಟ್ಟಿಸಲು ಅದಕ್ಕೆ ಇರುವ ಸರಳ ಮಾರ್ಗವೆಂದರೆ ಪ್ರಚೋದನೆಗಳಿಂದ ಸಂವೇದನೆಗಳನ್ನು, ಸಂವೇದನೆಗಳಿಂದ ಪ್ರತಿಕ್ರಿಯೆಗಳನ್ನು ಮತ್ತು ಪ್ರತಿಕ್ರಿಯೆಗಳಿಂದ ಸಂಸ್ಕಾರಗಳನ್ನು ಹುಟ್ಟಿಸುವುದು. ಇದೇ ರೀತಿ ಗತಿಸಿ ಹೋದ ಆಳವಾದ ಅನುಭವಗಳೇ ನೆನಪುಗಳಾಗ್ತವೆ. ಹಾಗಾಗಿ ಪುನರ್ಜನ್ಮಕ್ಕೆ ಸಂಸ್ಕಾರಗಳು ಎಷ್ಟು ಕಾರಣವಾಗಿರುತ್ತವೋ ಅವಕ್ಕಿಂತ ಹೆಚ್ಚು ನೆನಪುಗಳೇ ಕಾರಣವಾಗಿರ್ತವೆ. ಸಾಕ್ಷಿಯು ಅಂದರೆ ನೋಡುತ್ತಾ ಕುಳಿತಿರುವ ಆತ್ಮನು ಮೂಲದಿಂದ ವಿಚಲಿತನಾಗಿ ಮನದ ಹಿಂದೆ ಬಿದ್ದು ತನಗಿಲ್ಲದ ಆರೋಪವನ್ನ ತನ್ನ ಮೇಲೆ ಹೊರಿಸಿ ಮನವು ಯಾವುದರೊಳಗೆ ಗುರುತಿಸಿಕೊಳ್ಳುತ್ತೋ ಅದರೊಳಗೆ ತನ್ನನ್ನು ತಾನೇ ಗುರುತಿಸಿಕೊಳ್ತಾನೆ. ಮಿಥ್ಯಾರೋಪವೆಂದರೆ ಇದೇ ಅಲ್ವಾ? ಭ್ರಮೆ ಪಟ್ಟುಕೊಳ್ಳುವುದರಲ್ಲಿ ಸಾಕ್ಷಿ ನಿಸ್ಸೀಮ, ಭ್ರಮೆಯನ್ನು ಸೃಷ್ಟಿ ಮಾಡುವುದರಲ್ಲಿ ಮನಸ್ಸು ಚಾಣಾಕ್ಷ. ಮೂಲ ಸ್ವರೂಪ ಅಂಶಿಗೂ ಅದರ ಅಂಶನಾದ ಸಾಕ್ಷಿಗೂ ಮಧ್ಯ ಬಂದು ನಿಲ್ಲುವಷ್ಟು ಶಕ್ತಿಶಾಲಿಯಾಗಿದೆ ಮನಸ್ಸು ಎಂದಾಗ ಅದರ ಸಾಮರ್ಥ್ಯಕ್ಕೆ ಸೋಲದವರ್ಯಾರು? ಮನಸ್ಸಿಗೆ ವೈಷ್ಣವಿ ಮಾಯೆ ಅಂದರೆ ಶಿವಶಕ್ತಿ ಎನ್ನುವುದು. ಇದು ಪರಮಾತ್ಮನ ಶಕ್ತಿಯೇ. ಈ ರೀತಿ ಮನವು ಅಡ್ಡಿಪಡಿಸುವುದರಿಂದ ಸಾಕ್ಷಿ ಅಂದರೆ ಆತ್ಮ ತನ್ನ ಮೂಲವನ್ನ ಮರೆತಂತೆ ಭ್ರಮಿಸಿ ಮನಸ್ಸು ತನ್ನನ್ನು ತಾನು ಎಲ್ಲೆಲ್ಲಿ ಗುರುತಿಸಿಕೊಳ್ಳುತ್ತೋ ಅಲ್ಲೆಲ್ಲ ತನ್ನನ್ನೇ ತಾನು ಗುರುತಿಸಿಕೊಳ್ತಾನೆ ಸಾಕ್ಷಿ. ಸಾಕ್ಷಿಯ ಕಲ್ಪನೆಯ ಪರಿವರ್ತನೆಯ ಕ್ರಿಯೆಯನ್ನ ಒಂದು ಉದಾಹರಣೆ ಮೂಲಕ ನೋಡೋದಾದ್ರೆ ಜ್ಞಾನವನ್ನ ಉದಾಹರಣೆಯನ್ನಾಗಿ ತೆಗೆದುಕೊಳ್ಳೋಣ. ಅರಿವು ಸಾಮಾನ್ಯವಾಗಿ ಬೇಗ ಮತ್ತು ಆಳವಾಗಿ ಉಂಟಾಗುವುದು ಮೂಗಿನ ಹೊಳ್ಳೆಗಳ ತ್ರಿಕೋನ ಸ್ಥಳದಲ್ಲಿ. ಈ ಸ್ಥಳದಲ್ಲಿ ಕಚಗುಳಿಯ ಒಂದು ಸಂವೇದನೆ ಹುಟ್ಟಿತೆಂದಿಟ್ಟುಕೊಳ್ಳೋಣ. ಆಗ ಕೆಳಗಿನಂತೆ ಅನುಭವಗಳಾಗ್ತವೆ. ಕಚಗುಳಿ ಇಟ್ಟಂತಾಗುವ ಸಂವೇದನೆ ಹುಟ್ಟಿದ ಕೂಡಲೇ ಸಂಬಂಧಪಟ್ಟ ನರತಂತುಗಳು ಈ ಸಂವೇದನೆಯನ್ನ ಮೆದುಳಿಗೆ ವರ್ಗಾಯಿಸುತ್ತವೆ. ಮೆದುಳಲ್ಲಿ ಹುಟ್ಟಿ ಮೆದುಳನ್ನೇ ಮೀರುವ ಮನಸ್ಸು ಕಚಗುಳಿ ಉಂಟಾದುದನ್ನು ತಿಳಿದು ಅದರ ವಿವರವನ್ನ ಬುದ್ಧಿಗೆ ಕಳಿಸುತ್ತೆ. ಬುದ್ಧಿಯು ಅದರ ಗುಣಲಕ್ಷಣ ಅವಶ್ಯಕತೆಯನ್ನು ಪರಿಶೀಲಿಸಿ ತನ್ನ ತೀರ್ಮಾನವನ್ನ ಪುನಃ ಮನಸ್ಸಿಗೆ ವರ್ಗಾಯಿಸುತ್ತೆ. ಅದನ್ನೇ ಇಟ್ಟುಕೊಳ್ಳುವುದು ಬೇಡವೆಂಬ ತೀರ್ಮಾನದಲ್ಲಿ ಅದನ್ನೇ ಕಾರ್ಯರೂಪಕ್ಕೆ ತರಲು ಮನಸ್ಸು ಬುದ್ಧಿಯನ್ನ ಪ್ರಚೋದಿಸುತ್ತೆ. ಬುದ್ಧಿ ಸಂಬಂಧಿಸಿದ ಕಾರ್ಯಕ್ಕನುಗುಣವಾದ ಕ್ರಿಯೇಂದ್ರಿಯಕ್ಕೆ ಆ ಸಂವೇದನೆಯನ್ನ ತೊಡೆದು ಹಾಕಲು ಆದೇಶಿಸುತ್ತೆ. ಇದನ್ನೇ ಪ್ರತಿಕ್ರಿಯೆ ಅನ್ನೋದು.
ಬುದ್ಧಿಯ ಆದೇಶದಂತೆ ಮೂಗಿನ ತ್ರಿಕೋನ ಸ್ಥಳಕ್ಕೆ ಬಲಗೈ ಚಲಿಸಿ ಕಚಗುಳಿಯಾದ ಭಾಗವನ್ನ ಅಂದ್ರೆ ಎದ್ದ ಸಂವೇದನೆಯನ್ನ ಉಜ್ಜಿ ಒರೆಸಿ ಹಾಕತ್ತೆ. ಇದನ್ನೇ ಸಂಸ್ಕಾರ ಎನ್ನುವುದು. ಈ ಕೆಲಸ ಪೂರ್ಣವಾದ ಬಳಿಕ ಮನಕ್ಕೆ ಬುದ್ಧಿಯಿಂದ ಸೂಕ್ತ ಸೂಚನೆ ಹೋಗುತ್ತೆ. ಮನಸ್ಸು ಈ ಎಲ್ಲ ಕಾರ್ಯವನ್ನ ತನ್ನ ನೆನಪಿನ ಖಜಾನೆಯೊಳಗೆ ಶೇಖರಿಸಿಟ್ಟುಕೊಳ್ಳುತ್ತೆ. ಇವೆಲ್ಲವೂ ಕೂಡ ಕ್ಷಣ ಮಾತ್ರದೊಳಗೆ ನಡೆಯುತ್ತೆ. ಈ ಎಲ್ಲ ಪರಿಶೀಲನೆ, ಆದೇಶ ಮತ್ತು ಕಾರ್ಯಗತಗೊಳಿಸುವ ಕ್ರಿಯೆಗಳಲ್ಲಿ ಮಿದುಳಿನಿಂದ ಹೊರಡುವ ಜ್ಞಾನವಾಹಕ ನರಮಂಡಲಗಳು ಪ್ರಧಾನ ಪಾತ್ರ ವಹಿಸುತ್ತೆ. ಆದರೆ ಈ ನಾಟಕ ಇಷ್ಟಕ್ಕೆ ನಿಲ್ಲೋದಿಲ್ಲ. ಮನ ಬುದ್ಧಿಗಳ ಈ ನಾಟಕದಲ್ಲಿ ಸಾಕ್ಷಿ ತನ್ನನ್ನ ಈ ಕೆಳಗಿನಂತೆ ಗುರುತಿಸಿಕೊಳ್ಳಲು ಪ್ರಾರಂಭಿಸ್ತಾನೆ. ಕಚಗುಳಿಯ ಸಂವೇದನೆ ಹುಟ್ಟಿದಾಕ್ಷಣ ಅದು ತನಗೆ ಎಂದುಕೊಳ್ತಾನೆ. ಸಂವೇದನೆಯ ವಿವರವನ್ನ ಬುದ್ಧಿಗೆ ಕಳಿಸಿದುದು ಮನವಾದರೂ ತಾನೇ ಕಳಿಸಿದುದಾಗಿ ತಿಳಿತಾನೆ. ಬುದ್ಧಿಯು ಅದನ್ನು ಪರಿಶೀಲಿಸಿ ಕಚಗುಳಿಯನ್ನ ಉಜ್ಜಿ ಹಾಕುವ ತೀರ್ಮಾನ ಮಾಡಿ ಅಳಿಸುವ ಆದೇಶವನ್ನ ಬಲಗೈಗೆ ಕೊಟ್ಟರೂ ಅವೆಲ್ಲವನ್ನು ತಾನೇ ನೀಡಿದುದಾಗಿ ತಿಳಿತಾನೆ ಸಾಕ್ಷಿ. ಅದನ್ನು ಬಲಗೈ ಒರೆಸಿ ಹಾಕುವಾಗ ತಾನೇ ಅದನ್ನು ಒರೆಸುತ್ತಿರುವುದಾಗಿ ತಿಳಿತಾನೆ. ಕಾರ್ಯವು ಹುಟ್ಟು ಹಾಕಿದ ಅನುಭವ ಹಾಗೂ ನೆನಪುಗಳು ತನ್ನದೇ ಮತ್ತು ತನಗೆ ಎಂದುಕೊಳ್ತಾನೆ. ಮನದ ತೃಪ್ತಿ ಅಥವಾ ಅಸಮಾಧಾನ ತನ್ನದೆಂದುಕೊಳ್ತಾನೆ. ಹೀಗೆ ಮನ, ಬುದ್ಧಿ, ಸಂವೇದನೆ, ಪ್ರತಿಕ್ರಿಯೆ, ಅನುಭವ, ನೆನಪುಗಳೆಲ್ಲ ತನ್ನವೇ ಎಂಬ ಭ್ರಮೆಗೆ ಸಾಕ್ಷಿ ಒಳಗಾಗ್ತಾನೆ. ಆದರೆ ಮನದೊಳಗೆ ಗುರುತಿಸಿಕೊಂಡ ಭ್ರಮೆ ಸಾಕ್ಷಿಯಲ್ಲಿ ಎಷ್ಟು ಆಳವಾಗಿರುತ್ತದೆಂದರೆ ಮನದ ಕರ್ತೃತ್ವ, ಭೋಗಿತ್ವಗಳು, ಹುಟ್ಟು ಸಾವುಗಳು ತನಗೆ ಎಂದುಕೊಂಡು ಅನಾವಶ್ಯಕವಾಗಿ ಪರಿತಪಿಸ್ತಾನೆ. ಇಲ್ಲಿ ನಾವೆಲ್ಲ ಬದುಕಿರೋದು ಮನಸ್ಸಿನಿಂದ. ಆದ್ದರಿಂದ ಇಲ್ಲಿ ಹುಟ್ಟು ಸಾವು, ನಾನು ನಂದು, ಆಸೆ ಅಸೂಯೆ, ರಾಗ ದ್ವೇಷಗಳ ಅಮಲಿನಲ್ಲಿ ಇಡೀ ಜಗತ್ತನ್ನೇ ಮರೆತು ಬಿಟ್ಟಿದ್ದೀವಿ. ಈ ಸಾಕ್ಷಿಯನ್ನ ನೋಡೋ ಪ್ರಯತ್ನ ಮಾಡಿದರೆ ಅವನೇ ದೇವರಾಗ್ತಾನೆ. ಇಲ್ಲಿ ಸಾಕ್ಷಿ ಅಂದರೆ ಆತ್ಮ. ಆ ಸಾಕ್ಷಿಯೊಂದಿಗೆ ಮನಸ್ಸನ್ನು ಲಯಗೊಳಿಸಿದರೆ ಅದುವೇ ಪರಮಾತ್ಮನನ್ನ ನೋಡೋ ಮಾರ್ಗವಾಗುತ್ತೆ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.